ಏನ್ ಡಾರ್ಲಿಂಗ್, ಫೋರ್ ಹಂಡ್ರೆಡ್ ಕೆಗೆ ಏನೋ ದೊಡ್ಡದಾಗಿ ಉತ್ತರ ಕೊಡ್ತೀಯಾ ಅಂತ ಅನ್ಕೊಂಡಿದ್ರಲ್ಲಪ್ಪ ನಿನ್ ಫ್ಯಾನ್ಸ್ ಎಲ್ಲ. ಗೊತ್ತು ಮಗ, ಬರಲ್ಲ, ಉತ್ತರ ಬರಲ್ಲ. ಮಿಸ್ಟರ್ ಫಸ್ಟ್ ರ್ಯಾಂಕ್ ರಾಜು, ಬರೀ ಮೆರಿಟಲ್ಲಿ ಬಂದ್ರೆ ಸಾಕಾಗಲ್ಲ, ಸೆಲ್ಫ್ ಕಾನ್ಫಿಡೆನ್ಸ್. ವೈಟ್ ಫೀಲ್ಡ್ಗೆ ಫೋನ್ ಹೊಡಿ, ಮೇಷ್ಟ್ರು ನಮ್ಮಪ್ಪ, ನಾನಲ್ಲ. ನೀನು ವಾರ್ನಿಂಗ್ ಅಂತನಾದ್ರೂ ತಗೋ, ಸಜೆಷನ್ ಅಂತನಾದ್ರೂ ತಗೋ.
ನಾವು ಬರೀ ಬೆಂಗಳೂರು ಸಿಟಿ ಪೊಲೀಸ್ ನೋಡೋದು.
ಫಸ್ಟ್ ಏನಾದ್ರು ಒಂದು ಮೋಟೋ ವ್ಲಾಗಿಂಗ್ ಅಂತ ಬಂತು ಅಂದ್ರೆ ಡಿವಿ ಅವ್ರ ಹೆಸರು.
D V in Kannada.
ನಾನು ಟಿಪಿಕಲ್ ಹತ್ರ ಹೋಗ್ತೀನಿ, ಯಾವ ರೀತಿ ವಿಡಿಯೋ ಮಾಡ್ಬೇಕು ಅಂತ. ಅವ್ನು ಯಾವ ರೀತಿ ನಮಗೆ ಸಜೆಸ್ಟ್ ಮಾಡ್ಬೇಕು? ಬೇರೆಯವ್ರನ್ನ ಟೀಕೆ ಮಾಡ್ರಿ ಅಂತ ಹೇಳ್ಬೇಕಾ?
education ಇಂಪಾರ್ಟೆಂಟ್ ಅಂತ ಹೇಳ್ತಾನಲ್ಲ ಟೀಕೆ, education ಇಂಪಾರ್ಟೆಂಟ್ ಅಲ್ಲ, ಈ ಸಂಸ್ಕಾರ ಇಂಪಾರ್ಟೆಂಟ್ ಇಲ್ಲಿ.
ಹ್ಮ್ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ವಿಡಿಯೋ ನೋಡ್ತಿರೋರ್ಗೆಲ್ಲರಿಗೂ ಕೂಡ ಸ್ವಾಗತ. ಸೊ ಇದು ಕಾಂಟ್ರವರ್ಸಿ ಏನಕ್ಕೆ ಸ್ಟಾರ್ಟ್ ಆಯ್ತು, ಯಾರಿಂದ ಸ್ಟಾರ್ಟ್ ಆಯ್ತು ಅಲ್ವಾ,
ಹ್ಮ್ ಎಲ್ಲ ಡಿಸ್ಕಸ್ ಮಾಡೋಣ.
ಎಲ್ಲ ಡಿಸ್ಕಸ್ ಮಾಡೋಣ. ತುಂಬಾ ಜನಕ್ಕೆ ಕಾಂಟ್ರವರ್ಸಿ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂತ ಸ್ವಲ್ಪ ಅಂದ್ರೆ ಕೆಲವ್ರಿಗೆ ಗೊತ್ತೈತೆ, ಕೆಲವ್ರಿಗೆ ಗೊತ್ತಿಲ್ಲ.
ಎಲ್ಲಿ ಸ್ಟಾರ್ಟ್ ಅಂತಾನೆ ಗೊತ್ತಿಲ್ಲ. ಎಲ್ಲ ಗೊತ್ತೈತೆ.
ಬಟ್ ಇದಕ್ಕೆಲ್ಲ ಕಾಂಟ್ರವರ್ಸಿ ಸ್ಟಾರ್ಟ್ ಆಗಿರೋದಕ್ಕೆ ಕಾರಣ ಯಾರಂದ್ರೆ red parasite S M R.
S M R. Hmm
ಉಸ್ವಾಳ ಮಗ ಬ್ರೋ, ಏನ್ ಗಾಂಡ್ ಗಾಬರ್ ಕಂಟೆಂಟ್ ಮಾಡ್ದಾನೆ, ಉಡಾಳ್ ಹೋಗಾರ ಅಂತ ಉಸ್ವಾಳ ಮಗನೇ ಇಲ್ಲ ಅಂತ ಗಾಂಡ್ ಗಾಬರ್ದಾನ.
ಸೂಳೆ ಮಗನೇ ನಮ್ಮ ತಾಯಣೆ ಎದೆ ಎದೆ ಮೇಲೆ ಕುತ್ಕೊಂಡ್ಬಿಡ್ತಾನೆ ಬ್ರೋ, ಚಾಕು ಹಿಡ್ಕೊಂಡು. ನಿಮ್ಮ ಅಮ್ಮನ್ ತುಳಿ ಯಾವನಿಗೆ ಹೇಳ್ತಿದ್ದೆ ಸೂಳೆ ಮಗನೇ, ನಿಮ್ಮ ಅಮ್ಮನ ಯಾಕೆ ಅಂದ್ಬಿಡ್ತಾನೆ ಬ್ರೋ, ಲಿಟ್ರಲಿ ಹಿಂಗ್ ಅಂತಾನೆ ಬ್ರೋ.
ಬಟ್ ಅವನ್ ಏನ್ ಮಾಡ್ಬಿಟ್ಟ, ಅವ್ರ ಜೊತೆ ಅವರೆಲ್ಲ ಸೇರ್ಕೊಂಡ್ಬಿಟ್ಟು ಏನ್ ಮಾಡ್ಬಿಟ್ರು, ಎಸ್ ಎಂ ಆರ್ ಬೈಯಕ್ ಸ್ಟಾರ್ಟ್ ಮಾಡೋದು, ಸುಳೆ ಮಗ ಪಾಳೆ ಮಗ ಅಂತೆಲ್ಲ ಬೈಯಕ್ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ರೆಡ್ ಪ್ಯಾರಸೈಟ್ ವಾಟರ್ ಜೊತೆ ಎಲ್ಲ ಆದ್ಮೇಲೆ ರೆಡ್ ಪ್ಯಾರಸೈಟ್ ವಾಟರ್ ಜೊತೆ ಒಂದು ಇದನ್ನ ಆಡ್ಬರ್ತಾನೆ, ಗೇಮ್ ಆಡ್ಬರ್ತಾನೆ, ಗೆಲ್ತಾನೆ.
ಹ್ಮ್ ಅದೇ ಗೇಮ್ ಮಾಡಿ ಗೆಲ್ತಾನೆ. S M R red parasite ಇಬ್ರು ಮಧ್ಯೆ ಇದ್ದಿದ್ ಕಾಂಟ್ರವರ್ಸಿ. ಅವ್ರು ಅಂದ್ರೆ ಅವ್ರು ಮುಂಚೆಯಿಂದನೂ ಬಿಡು, ಅವಾಗ್ಲಿಂದ ಕಿತ್ತಾಡ್ತೀರ. ಅವನು ಬೈಯೋನು, ಆ ರೆಡ್ ಪ್ಯಾರಸೈಟ್ ಅವನು ಬೈಯೋನು, ಎಸ್ ಎಂ ಆರ್ ಇನ್ನ ಸರಿ ಬೈಯೋನು ಅಲ್ವಾ? ನೀನ್ ನೋಡಿದ ವಿಡಿಯೋ. ಈ ಎಸ್ ಎಂ ಆರ್ ಮತ್ತೆ ರೆಡ್ ಪ್ಯಾರಸೈಟ್ ಇದ್ದಿದ್ರಲ್ಲಿ typicalkannadiga ಹೆಂಗ್ ಎಂಟರ್ ಆದ?
typicalkannadiga ಹೆಂಗ್ ಎಂಟ್ರಿ ಆದ ಅಂದ್ರೆ, ಈ ರೆಡ್ ಪ್ಯಾರಸೈಟ್ ಹೋಗಿ ಹೈದರಾಬಾದ್ ಅಲ್ಲಿ ವಾಟರ್ ಜೊತೆ ಒಂದು ಗೇಮ್ ಆಡ್ ಬಂದಿದ್ದ, ಚಾಂಪಿಯನ್ಶಿಪ್ ಅಂತ ಲೀಗ್ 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 ಆಡ್ ಬಂದಿದ್ದ.
ಹ್ಮ್ ಹ್ಮ್ ಅದೇ ಹ್ಮ್ ಯಾವ್ದೋ ಒಂದು ಲೀಗ್ ಮ್ಯಾಚ್ ಆಡಿದ್ದು, ಲೀಗ್ ಆಡಿದ್ದ. ಮತ್ತೆ ಅವ್ನು ಮಾರ್ಟರ್ ಸ್ಟೋರಿನೂ ಮೆನ್ಷನ್ ಮಾಡಿದ್ದ, ಕರ್ನಾಟಕ ಅಂತಾನೇನೋ ಮೆನ್ಷನ್ ಮಾಡಿದ್ದ ಸ್ಟೋರಿ, ಕರೆಕ್ಟ್.
ಅದು ಅವನು ವಾಟರ್ ಮೆನ್ಷನ್ ಮಾಡಿದ್ದ. ಹಾ ಮೆನ್ಷನ್ ಮಾಡಿದ್ದ.
ಹ್ಮ್
ಅಲ್ಲಿಗೆ typicalkannadiga ಮೆನ್ಷನ್ ಮಾಡಿ ಸ್ಟೋರಿ ಮೇಕ್ ಮಾಡಿದ್ನಲ್ಲ, ಒಂದು ಪೋಸ್ಟ್ ಹಾಕಿದ್ದ.
ಹ್ಮ್
ಪೋಸ್ಟ್ ಕೆಳಗೆ ಹೋಗಿ ಕಮೆಂಟ್ ಮಾಡಿದ್ದ ಕನ್ನಡಿಗ ಟೀಕೆ.
ಯಾರು? ಟೀಕೆ.
ಹ್ಮ್ ಏನಂತ ಮೆನ್ಷನ್ ಮಾಡಿದ್ದ ಅಂದ್ರೆ, ಕಮೆಂಟ್ ಮಾಡಿದ್ದ ಅಂದ್ರೆ, ವಾಯ್ಸ್ ಪ್ಯಾಕ್ ಅಂತ ಹಾಕ್ಬಿಟ್ಟು ಇಂಟು ಹಾಕ್ಬಿಟ್ಟು ರೆಪ್ರೆಸೆಂಟಿಂಗ್ ಇನ್ ಬಿಗ್ ಲೀಗ್ ಅಂತ, ಕರ್ನಾಟಕ ಇನ್ ಬಿಗ್ ಲೀಗ್ಸ್ ಅಂತ ಹಾಕಿದ್ದ.
ಹಾ, ಏನಂತ? ಹ್ಮ್ ಬಿಗ್ ಲೀಗ್ಸ್, ಬಿಗ್ ಲೀಗ್ಸ್ ಅಂತ ಹೇಳ್ಕೊಂಡು
typicalkannadiga ಆರ್ ಪಿ ಗ್ರೂಪ್ ಅಲ್ಲಿ ಮೆಸೇಜ್ ಹಾಕೋದು, voice pack cancel representing Kannada in big leagues ಅಂತ ಹಾಕೋದು.
ಹ್ಮ್
ಅಲ್ಲೇನಾಯ್ತು, ವಾಯ್ಸ್ ಪ್ಯಾಕ್ ಬಂದಿದ್ದು ಎಸ್ ಎಂ ಆರ್ ಬಂದಿತ್ತು.
ಹ್ಮ್
ಅದೇನಾಯ್ತು, ಎಸ್ ಎಂ ಆರ್ ಇಂಡೈರೆಕ್ಟ್ ಆಗಿ ಟಾಂಟ್ ಕೊಟ್ಟ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು.
ಸ್ಟಾರ್ಟ್ ಆಯ್ತು. ಅಲ್ಲಿಗೆ ರೆಡ್ ಪ್ಯಾರಸೈಟ್ ಹೋದ, ಸ್ಟಾರ್ಟ್ ಆಯ್ತು, ಊರಿಗೆ ಸ್ಟಾರ್ಟ್ ಆಯ್ತು.
ಹ್ಮ್ ಈಗ ಅಲ್ಲಿ ಏನಾಯ್ತು, ರೆಡ್ ಪ್ಯಾರಸೈಟ್ ನ್ಯೂಟ್ಲ್ ಆದ ಅಲ್ಲಿಗೆ.
ಹಾ ಇವನ್ ಯಾವ ಹಿಂಗ್ ಹಿಂಗ್ ಟಾಂಗ್ ಕೊಟ್ನೋ ಅಲ್ಲಿ ಎಸ್ ಎಂ ಆರ್ ಎತ್ಕೊಂಡ.
ಇಲ್ಲೇನಾಯ್ತು? ಎಸ್ ಹ್ಮ್
ಲೇ ಮಗ, ನೀನೆಷ್ಟು ನೀರ್ ಕುಡ್ದಿದ್ಯಾ ಅಷ್ಟು ಜಾಸ್ತಿ ಹುಚ್ಚ ಹೋಗಿದ್ದೀನಿ ಅಂತ ನಮ್ಮ ನಿನಗೆ ಏನ್ ಗುರು, ಏನೋ ರೋಗ ಈಗ ಟೈಫಾಯ್ಡ್ ಗಿಫೈಡ್ ನೀನು ಏನ್ ಕತೆ ಅಷ್ಟೊಂದು ಹುಚ್ಚ ಹೋಗಿ ಗೊತ್ತಿದ್ದ ನೀನು, ಅಷ್ಟೊಂದು ಫ್ರೀ ಆಗಿದ್ದ.
ಟಾಕ್ಸಿಕ್ ಏನ್ ಮಾಡ್ಬಿಟ್ಟ, ಯಾವಾಗ ಎಸ್ ಎಂ ಅವ್ರಿಗೆ ಪ್ರಮೋಟ್ ಮಾಡೋದ್ನ ಬೆಟ್ಟಿಂಗ್ ಪ್ರಮೋಟ್ ಮಾಡಿ ಜನಗಳು ಈಗ ದುಡ್ಡು ಕೇಳೋದೆಲ್ಲ ಮಾಡ್ಬಿಟ್ಟು ಏನ್ ಮಾಡ್ದ, ಫಾಲೋವರ್ಸ್ ನ ಗೇನ್ ಮಾಡ್ಕೊಂಡ. ಇವಾಗ ನನ್ಗೇನ್ ಗೊತ್ತಾ ಪ್ರಶ್ನೆ, ಕನ್ನಡದಲ್ಲಿ ಇವ್ ಇಷ್ಟೇ ಜನ S M R D V ಎಷ್ಟೊಂದ್ ಜನ ಆಕ್ಟರ್ಸ್ ಹಾಕೋರೆ.
ಹ್ಮ್ ಅಂತೆ. ಹಾ ಹ್ಮ್ ಹಾಕೋರೆ ನೋಡಿ.
ಜೆ ಕೆ ಹಾಕಿಲ್ವಾ? ಜೆ ಅವರು ಜೆ ಕೆ ಯಾವ್ದೋ ಒಂದು ಅಶ್ವಿನಿ ನಕ್ಷತ್ರ ಧಾರಾವಾಹಿ ಮಾಡ್ತೇನೆ ಜೆ ಕೆ ಅವ್ರು ಹಾಕಿಲ್ವಾ ಇದನ್ನ?
ಹ್ಮ್ ಹಾಕೋರೆ.
ಯಾವ್ದೋ ರಮ್ಮಿ ಸರ್ಕಲ್ ಯಾವ್ದಕ್ಕೂ ಪ್ರಮೋಟ್ ಮಾಡ್ತಾರೆ.
ಹ್ಮ್ ಮಾಡವ್ರೆ.
ಆ ಆಮೇಲೆ ಕನ್ನಡದಲ್ಲಿ ಕಂಟೆಂಟ್ ಕ್ರಿಯೇಟರ್ಸ್ ಬಂದು ಅಂತ ಇವಾಗ ಯಾವ್ದೋ ಒಂದು ಝೂಪಿನ ಆಪ್ ನ ಝೂಪಿಂದ ಅದು ಒಂದ್ ರೂಪಾಯಿ ಅಡಿ ದುಡ್ಡು ನೋಡಿದೆ, ಅದಕ್ಕೆ ಎಷ್ಟ್ ಜನ ಮಾಡ್ತಾವ್ರೆ ಹೇಳಿ ಇವಾಗ?
ಹ್ಮ್ ಹಾ ಐತೆ, ನೋಡಿದೆ ನೋಡಿ. ಹ್ಮ್ ಮಾಡ್ತಾವ್ರೆ.
ಈಗ ಈಗ ನೋಡಪ್ಪ, ಇಲ್ಲಿ ಹೇಳ್ತಾ ಇದೀನಿ ಎಸ್ ಎಂ ಆರ್ ದುಡ್ಡು ಕೊಟ್ಟವ್ರು, ಆಮೇಲೆ ದುಡ್ಡು ಬೇಡದು, ದುಡ್ಡು ಇಸ್ಕೊಳ್ಳೋದು, ದುಡ್ಡು ಕೊಡಿ ಬ್ರೋ ದುಡ್ಡು ಕೊಡಿ ಬ್ರೋ ಅಂತ ಕೇಳ್ತಾರಲ್ಲ, ಅವ್ನು ದುಡ್ಡು ಹಾಕಿರೋದು ಅದೆಲ್ಲ ನಾನ್ ಚಾಚ ಅಂತ ಮಾತಾಡ್ತಿಲ್ಲ ಇಲ್ಲಿ. ಟಿಪಿಕಲ್ ಏನಕ್ಕೆ ಎಸ್ ಎಂ ಆರ್ ಟಾಂಟ್ ಹೊಡ್ದ ಅಂತ ನಾವ್ ಹೇಳ್ತಾ ಇರೋದು ಇಲ್ಲಿ. ಏನ ಏನಕ್ಕೆ typical S M R taunt ಹೊಡ್ದ ಅಂದ್ರೆ ಒಂದೇ ರೀಸನ್ ಏನಾಯ್ತು, ಆ ಎಸ್ ಎಂ ಆರ್ ಏನ್ ಮಾಡಿದ, ದುಡ್ಡು ಕೊಟ್ಟು ಎಲ್ಲಾರು ಬ್ರೋ ಬ್ರೋ ನೀನ್ ಒಂದ್ ಸಾವಿರ ಕೇಳಿದೆ ತಮ್ಮ, ನಾನ್ ಎರಡ್ ಸಾವಿರ ಹಾಕಿದೀನಿ ಅದ್ ನೀನ್ ಹಂಗೆಲ್ಲ ಹೇಳ್ಕೊಂಡ್ ಏನ್ ಮಾಡ, ಸೆಟ್ ಆಫ್ ಆಡಿಯನ್ಸ್ ಅವನಿಗೆ ಬಂದ್ರು.
ಹ್ಮ್ ಹ್ಮ್ ನೋಡಿದೆ ನೋಡಿದೆ. ಇನ್ನೊಂದ್ ಗಮನಿಸಿದ್ಯಾ?
ಹ್ಮ್ ಹ್ಮ್
ಕರೆಕ್ಟ್, ನೀನ್ ಹೇಳಿದ್ ನಿಜ ಅದು. ಇನ್ನು ಅವ್ರು ಯಾರ್ ಬೆಳಿತಾವ್ರೆ, ಯಾರ್ ಬೆಳಿ ಅವ್ರನ್ನ ಟಾಂಗ್ ಕೊಡೋದು.
ಹ್ಮ್ ನಮ್ಮೂರಲ್ಲಿ ನೀರಿಲ್ಲ, ತೊಳ್ಕೊಳಕ್ಕೂ ಕಷ್ಟ ಆಗ್ಬಿಟ್ಟಿದೆ. ಒಂದ್ ಟ್ಯಾಂಕರ್ಗೆ ಆರ್ನೂರು ರೂಪಾಯಿ ಹೇಳ್ತಾ ಇದಾರೆ, ನನ್ನ ಹತ್ರ ದುಡ್ಡಿಲ್ಲ, ದಯವಿಟ್ಟು ಕಳ್ಸಿ ಅಂತ. ಚಿನ್ನ, ದುಡ್ಡೆಲ್ಲ ಹಾಕಿದ್ರೆ ಅದು ಮರ್ಯಾದೆ ಇರೋದಿಲ್ಲ, ದುಡ್ಡನ್ನ ನೀನೇ ದುಡಿಬೇಕು. ಆದ್ರೆ ಪ್ರೀತಿಯಿಂದ ನಾನು ಏನಾದ್ರು ಮಾಡ್ಬೇಕು ಅಂತ ನನ್ಗನ್ನಿಸ್ತಿದೆ.
ಟಾಂಗ್ ಕೊಡೋದು.
ಹಾ ಎಲ್ಲ ಆಡಿಯನ್ಸ್ ಎಲ್ಲ ಅಲ್ಲಿ ಹೋಗಿ ಇದ್ ಮಾಡ್ತಾವ್ರ, ಅವ್ರ ಆಡಿಯನ್ಸ್ ನಮ್ ಕಡೆ ಕಳ್ಕೊಂಬಿಡೋದು.
ಅವಾಗ ಟಾಂಗ್ ಕೊಟ್ಬಿಟ್ಟು ನಾ ಈಗ ಹ್ಮ್ ಎಸ್ ಎಂ ಆರ್ ಏನ್ ಮಾಡ್ತಾನೆ, ಎಂಡ್ ಕಾಂಟ್ರವರ್ಸಿ ಎಂಡ್ ಕಾಂಟ್ರವರ್ಸಿ ಅಂತ ಒಂದು ಇದ್ ಮಾಡ್ತಾನೆ.
ಹಾ
ಆದ್ರೂ ಅವನು ಟಿಪಿಕಲ್ ಏನ್ ಮಾಡ್ತಾನೆ ಗೊತ್ತಾ, ಅವ್ನು ಸ್ಟಾಪೇ ಮಾಡೋಲ್ಲ ಅದನ್ನ. ಎಸ್ ಎಂ ಆರ್ದು ಟಿಪಿಕಲ್ ಇದ್ದಿದ್ದು ಕಾಂಟ್ರವರ್ಸಿ. ಅದಕ್ಕಿದೇನಾಯ್ತು, ಎಲ್ಲಿವರೆಗೂ ಹೋಯ್ತು, ಡಿ ವಿ ವರ್ಗು ಹೋಯ್ತು.
ಡಿ ವಿ ತಕ್ಕ
ಹೆಂಗ್ ಡಿ ವಿ ವರ್ಗು ಹೋಯ್ತು ಅಂದ್ರೆ ಒಂದ್ ವಿಡಿಯೋದಲ್ಲಿ ಹೇಳ್ತಾನೆ ಟಿಪಿಕಲ್.
ಟಿಪಿಕಲ್ ಒಂದ್ ವಿಡಿಯೋ ಮಾಡೋನೆ, ಡೈಲಿ ಲಾಗ್ ಅಂತ.
ಹಾ
ಡೈಲಿ ಲಾಗರ್ಸ್ಗೆ ಡೈಲಿ ಲಾಗ್ ನಾನ್ ಸ್ಟಾರ್ಟ್ ಮಾಡ್ತೀನಿ ಅಂತ.
ಅದ್ರಲ್ಲೂ ಅಷ್ಟೇ ಅವನು
ಅದ್ರಲ್ಲೇ ಎಲ್ಲಾ ಪ್ರಾಬ್ಲಮ್ ಆಗಿರೋದು ಅದ್ರಿಂದ.
ಅದ್ರಿಂದನೂ ಪ್ರಾಬ್ಲಮ್ ಆಯ್ತು. ಮತ್ತೆ ಇನ್ನೊಂದು ಅದೇ ಅದ್ರಲ್ಲೇ ಕಾರ್ದವನೇನೋ ಕೂರ್ಸ್ಕೊಂಡು ಅವ್ನ್ ನಿಶಾಂತ್ ಹತ್ರ ಏನೋ ಹೇಳಿಸ್ತಾನೆ, ಏನಂತವ
ನೋಡಿ, ಯಾಕೆ ಮದುವೆ ಆಗ್ಬಾರ್ದು ನೀವು?
ಬ್ರೋ, ಮದ್ವೆ ಆಕ್ಚುಲಿ ಪ್ಲಾನ್ ಇದೆ, ಬಟ್ ಕಾಂಟೆಂಟ್ ಕ್ರಿಯೇಟರ್ನ ಹುಡುಕ್ತಾ ಇದೀನಿ ಬ್ರೋ.
ಹ್ಮ್
ಅವಳನ್ನ ಯೂಟ್ಯೂಬ್ ಇಳಿಸ್ಬಿಟ್ಟು ಕಾಸು ಮಾಡ್ಕೋಬೋದಲ್ಲ.
ಕಂಟೆಂಟ್ ಕ್ರಿಯೇಟರ್ಸ್ ನ ಯೂಟ್ಯೂಬ್ ಬಿಡಿಸಿ ಕಾಸು ಮಾಡ್ಬೇಕು ಅಂತ. ಸೋನುಗೌಡ ನೋಡಿ ಮದುವೆ ಗೊತ್ತಾನೆ ಅವನೇ.
ಹ್ಮ್ ಮಾಡ್ಬೋದಲ್ಲ.
ಗೂಬೆ ಕೂರ್ಸಕ್ಕೆ ಬೇರೆ ಏನಾದರೂ ಬೇಕಲ್ಲ, ಅದಕ್ಕೆ ಮಾವನ್ ದುಡ್ಡು ಅಂತ ಇಟ್ಕೊಂಡವ್ರೆ. ಸೊ ಈ ಮಾವನ್ ದುಡ್ಡು ಅಂತ ಹೇಳೋರಿಗೆಲ್ಲ ನಾನು updated Varthur Santosh dialogue ready ಮಾಡಿದ್ದೀನಿ. ನನ್ನ ಹೆಂಡ್ರು ನಮ್ಮ ಅವನ್ಗೆ ಹುಟ್ಟಿರೋದು, ನಿನ್ನೆಂಡ್ರು ನಮ್ಮ ಅವನ್ಗೆ ಹುಟ್ಟಿದ್ರೆ ನೀನು ಬಂದು ಮಾಡು ಶೋಕಿನ.
ಕಾಂಟೆಂಟ್ ಕ್ರಿಯೇಟರ್ ಆಗೋದಕ್ಕಿಂತ ಯಾವ್ದಾದ್ರು ಕಾಸು ಇಟ್ಟಿರೋರು ಮಗಳನ್ನ ಮದ್ವೆ ಆಗ್ಬಿಟ್ರೆ
ಜನ ಮಾತಾಡ್ಕೊಬಿಡ್ತಾರಲ್ಲ ಬ್ರೋ, ಮಾವನ್ ದುಡ್ಡಲ್ಲಿ ಶೋಕಿ ಮಾಡ್ತಿದ್ಯಾ ಅಂತ.
ಹೋಲ್ ಕಟ್.
ಡಿವಿ ಎಂ ಮಾಡ್ಬಿಡ್ತಾರೆ. ನೀನ್ ಓಜಿ ಅಂದ್ರೆ ಒರಿಜಿನಲ್ ಗಾಂಡು ನೀನು, ನೀನು ಹಂಗೆ ಹಿಂಗೆ ನಿನ್ ಫ್ಯಾಮಿಲಿ ಮ್ಯಾಟರ್ ವರ್ಗು ಬರ್ತಾ ಇದೆ ಹಂಗೆ ಹಿಂಗೆ ಅಂತ ಅಲ್ಲಿ ಸ್ಟಾರ್ಟ್ ಆಯ್ತು.
ಹ್ಮ್ ಹ್ಮ್ ಸ್ಟಾರ್ಟ್ ಆಯ್ತು.
ಡಿವಿ ಅಲ್ಲಿ ಅವನಿಗೆ ರಿಪ್ಲೈ ಕೊಟ್ರು. ಟಿಪಿಕಲ್ ಒಂದ್ ಬ್ರಾಡ್ಕಾಸ್ಟ್ ಮೆಸೇಜ್ ಹಾಕ್ತಾನೆ, ಫೋರ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಕೆಗೆ ಎಲ್ಲದಕ್ಕೂ ಉತ್ತರ ಅಂತ ಕೊಡ್ತಾನೆ.
ಏನಂತ
ಫೋರ್ ಹಂಡ್ರೆಡ್ ಕೆಗೆ ಏನೋ ದೊಡ್ಡದಾಗಿ ಉತ್ತರ ಕೊಡ್ತೀಯಾ ಅಂತ ಅನ್ಕೊಂಡಿದ್ರಲ್ಲಪ್ಪ ನಿನ್ ಫ್ಯಾನ್ಸ್ ಎಲ್ಲ. ಗೊತ್ತು ಮಗ, ಬರಲ್ಲ, ಉತ್ತರ ಬರಲ್ಲ. ಮಿಸ್ಟರ್ ಫಸ್ಟ್ ರ್ಯಾಂಕ್ ರಾಜು, ಬರೀ ಮೆರಿಟಲ್ಲಿ ಬಂದ್ರೆ ಸಾಕಾಗಲ್ಲ. Self confidence is not so common. ಅದಿದ್ದಿದ್ರೆ ಯಾಕೆ ಕಂಡೋರ್ ಬಗ್ಗೆ ಕಂಟೆಂಟ್ ಮಾಡಿರಾ? ಪಾಪ ಗುರು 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 ಅನ್ಕೊಂಡು ಮೆರೆಸ್ತವ್ರಲ್ಲ ನಿನ್ ಫ್ಯಾನ್ಸು, ಅವ್ರಿಗೂ ಗೊತ್ತಾಗ್ಬಿಡೈತೆ ನಮ್ ಗುರು ಗೋಲಿ ಇಲ್ದೇ ಇರೋ ಗುರು ಅಂತ. ಪಾಪ ಏನ್ ಮಾಡ್ತಾರೆ?
ಅಲ್ಲೂ ಫಾಲೋವರ್ಸ್ ನ ಗೇನ್ ಮಾಡಕ್ಕೆ ತಲೆ ಓಡ್ಸೋರೆ ಅಂದ್ರೆ.
ಹ್ಮ್ ಅಲ್ಲೂ ಏನು ಅಂದ್ರೆ ಇವಾಗ ಕನ್ನಡದಲ್ಲಿ ಮೋಟೋ ವ್ಲಾಗಿಂಗು ತುಂಬಾ ಜನ ಇದಾರೆ ನೋಡಿ.
ಹ್ಮ್ ಟ್ರಿಪಲ್ ರಶ್ ಕರೆಕ್ಟ್.
ಅವ್ ಅವ್ರಿಗೆ ಯಾರು ಏಟೆಡ್ ಅನ್ಸ ಅನ್ಕನಲ್ಲ ಯಾಕೆ
ಏನಿಲ್ಲ, ಅವ್ರ ಏನ್ ಅವ್ರು ಅಂದ್ರೆ ಅವ್ರು ಅವ್ರು ಏನು ಫೋಕಸ್ ಐತೋ ಅದ್ರ ಮೇಲೆ ಅವ್ರು ಹೋಗ್ತಾವ್ರ ಅಷ್ಟೇ.
ಅಷ್ಟೇ. ಈಗ ನೋಡಪ್ಪ, ಟ್ರಿಪಲ್ ರಶ್ ಅವ್ರಿಗೆ ಟ್ರಿಪಲ್ ರಶ್ ಗಾಡಿ ಓಡಿಸ್ದಂಗೆ ಕರ್ನಾಟಕದಲ್ಲಿ ಯಾರು ಓಡಿಸಲ್ಲ.
ಹ್ಮ್ ಯಾರು ನಿಜ.
ಡಿ ವಿ ಈಗ ಟ್ರಿಪಲ್ ರಶ್ ಬಿಟ್ರೆ ಡಿ ವಿ ಅವರು ಸ್ಪೀಡ್ ಓಡಿಸ್ತಾರೆ.
ಡಿವಿ ಮಾಡಿಸ್ತಾರೆ. ಡಿವಿ ಹ್ಮ್
ನನ್ಗೆ ಏನು ಅಂದ್ರೆ kannada ಕಮ್ಯುನಿಟಿ ಅಂದ್ರೆ kannada ಯೂಟ್ಯೂಬ್ ಕಮ್ಯುನಿಟಿ ಏನಾಯ್ತು, ಫಸ್ಟ್ ಏನಾದ್ರು ಒಂದು ಮೋಟೋ ವ್ಲಾಗಿಂಗ್ ಅಂತ ಬಂತು ಅಂದ್ರೆ ಡಿ ವಿ ಅವ್ರ ಹೆಸರು ಡಿ ವಿ ಅವ್ರ ಹೆಸರು ಯಾಕೆ ಬರುತ್ತೆ ಗೊತ್ತಾ?
ಡಿವಿ ಫಸ್ಟ್.
ಒಂದ್ ಯಾವ್ದೋ ಒಂದು ಸೂಪರ್ ಬೈಕ್ಸ್ ಆಗಿರ್ಬೋದು, ಸ್ಪೋರ್ಟ್ಸ್ ಬೈಕ್, ಯಾವ್ದೋ ಅವ್ರ ಹತ್ರ ಯಾವ್ದೋ ಒಂದು ಕಾಸ್ಟ್ಲಿಯೆಸ್ಟ್ ಬೈಕ್ ಏನಿದಾವೆ ಅದನ್ನ ಕನ್ನಡದಲ್ಲಿ ಒಬ್ರು ಇಂಟ್ರೊಡ್ಯೂಸ್ ಮಾಡಿ ಯಾರಾದ್ರೂ ತೋರ್ಸವ್ರೆ ಅಂದ್ರೆ ಡಿ ವಿ ಅವರು.
ಇವರ kannada motovloggers ಅಲ್ಲಿ ಇವ್ರದೇ ಹೈಯೆಸ್ಟ್ ಸಬ್ಸ್ಕ್ರೈಬರ್ಸ್ ಇರುವಂತದ್ದು. ಇವ್ರಿಗೆ ಜನ ತೋರಿಸ್ತಿರೋ ಪ್ರೀತಿಯಿಂದಾನೇ ಗೊತ್ತಾಗುತ್ತೆ kannada ಮೋಟೋ ವ್ಲಾಗಿಂಗ್ ಗೆ ಎಷ್ಟು ಡಿಮ್ಯಾಂಡ್ ಇದೆ ಅಂತ.
ಇವರು ban online betting, ban online betting ಅಂತ ಅಂತಾರೆ ಅಲ್ವಾ?
ಹ್ಮ್ ಹಂಗಾರೆ ಇವ್ರು ವಿಡಿಯೋಸ್ ನೋಡ್ಬೇಕಾರೆ ಇದೇ ಬರುತ್ತಲ್ಲ, ರಮ್ಮಿದು ಅದು ಇದೆಲ್ಲ ಬರುತ್ತಲ್ಲ.
ಹಾ ಕರೆಕ್ಟ್. ನೋಡು, ಆಡ್ಸ್ ಮಾನಿಟೈಸ್ ಮಾಡೋದೇ ಸ್ಟಾಪ್ ಮಾಡ್ಲಿ ಸ್ಟಾಪ್ ಮಾಡ್ಲಿ ಬಿಡು, ಅಷ್ಟೊಂದು ಇದಿದ್ರೆ.
ಹಾ ಸ್ಟಾಪ್ ಮಾಡಿ ಬಿಡು. ಟಿ ಕೆ ಅವರು ಒಂದ್ಸಲ ಏನ್ ಹೇಳ್ತಾರೆ ಹೇಳು, kannada ಕಾಂಟೆಂಟ್ ಕ್ರಿಯೇಟರ್ಸ್ ನ ಬೆಳೆಸ್ಬೇಕು ಅಂತ ಮೈಕ್ ಇಟ್ಕೊಂಡು ಹೇಳ್ತಾರೆ.
ಹ್ಮ್ ಕ್ರಿಯೇಟರ್. ಹ್ಮ್
ನೋಡಿದ್ರೆ ಅವರೇ ಎಲ್ಲ ಆ ಕಡೆ ಈ ಕಡೆ.
ಅದೇ ಅವರೇ ನೋಡು, ಅವರೇ ಈಗ ಮಾತು ಹೇಳ್ಬಿಟ್ಟು ಈಗ ಅವ್ರು ಬೆಳೆಸ್ಬೇಕು, kannada ಕಾಂಟೆಂಟ್ ಕ್ರಿಯೇಟರ್ಸ್ ಗೆ ಸಪೋರ್ಟ್ ಮಾಡ್ಬೇಕು, ಕನ್ನಡದವ್ರಿಗೆ ಸಪೋರ್ಟ್ ಮಾಡ್ಬೇಕು, kannada ಬೆಳೆಸ್ಬೇಕು ಅಂತ ಹೇಳ್ತಾರಲ್ಲ ಟೀಕೆ.
ಹ್ಮ್
ಈಗ ಒಬ್ರಿಗೆ ಇಂಡೈರೆಕ್ಟ್ ಆಗಿ ಪ್ರವೋಕ್ ಮಾಡ್ಕೊಂಡು
ಹೌದಣ್ಣ, ಮೋಟೋ ವ್ಲಾಗ್ ಸ್ಟಾರ್ಟ್ ಮಾಡಕ್ಕೆ ನಿನ್ನ ಹತ್ರ ಸೂಪರ್ ಬೈಕ್ ಎಲ್ಲಿದೆ?
ನಮ್ಮ ಅಪ್ಪ ಪೆನ್ಷನ್ ದುಡ್ಡು ಬರಬೇಕು, ನಮ್ಮ ಅಮ್ಮದು ಪೆನ್ಷನ್ ದುಡ್ಡು ಬರಬೇಕು.
ಹ್ಮ್
ನಮ್ಮ ಅಪ್ಪಂದ್ರಲ್ಲಿ ಒಂದು ದೊಡ್ಡ ಮನೆ ಕಟ್ಸ್ಬಿಟ್ಟು ನಮ್ಮ ಅಮ್ಮಂದ್ರಲ್ಲಿ ಒಂದು ಚಿಕ್ಕ ಬೈಕು ಸೂಪರ್ ಬೈಕ್ ತಗೊಂಡು ಈ ಮನೆಗೆ ಕೇರ್ ಆಫ್ ನಮ್ನಾಡು ಅಂತ ಹೆಸರಿಟ್ಟು ನನ್ನಲ್ಲಿರೋ kannada ಪ್ರೇಮನ ಜನ ಗೊತ್ತಾಗೋದು ಬೇಡವಾ ನಂಗೆ ಪ್ರೇಮ ಇರೋದು?
ಹ್ಮ್ ಹಂಗಂದ್ರೆ ನಿನಗೆ ಮೊದ್ಲು ಇರ್ಲಿಲ್ವೇನಣ್ಣ?
ಇತ್ತಪ್ಪ, ನಮ್ಮ ಜನಕ್ಕೆ ನಾನು ಬಾಯಲ್ಲಿ ಹೇಳೋದಾಗಲ್ಲ, ಮಾಡಿ ತೋರಿಸ್ಬೇಕು, ಅವಾಗ ತಾನೇ ಗೊತ್ತಾಗೋದು ಮಾಡಿದ್ರೆ.
ಅಬ್ಬಾ, ಅದಕ್ಕೆ ಅಣ್ಣ ನಿನ್ ತರ ಎಜುಕೇಟೆಡ್ ಆಗಿರ್ಬೇಕು
ಚೆನ್ನಾಗಿ ಓದ್ಬಿಟ್ಟು ನಾವು ಈ ಥರ ಮಾಡಿದ್ರೇನೆ.
ಜನಕ್ಕೆ.
ನಾವೀಗ ಫಾರ್ ಎಕ್ಸಾಂಪಲ್ ಈಗ ಟೀಕೆನ ಎಸ್ ಎಂ ಆರ್ ಗೆ ಡಿ ಗೆ ಪ್ರವೋಕ್ ಮಾಡಿ ಫೇಮಸ್ ಆದ.
ಹ್ಮ್ ಹ್ಮ್
ಇವಾಗ ನಾವ್ ಯಾರಿಗೆ ಪ್ರವೋಕ್ ಮಾಡಿ ಫೇಮಸ್ ಆಗೋಣ ಅಂದ್ರೆ ಈಗ kannada ಕಾಂಟೆಂಟ್ ಕ್ರಿಯೇಟರ್ಸ್ ನ ಬೆಳೆಸ್ಬೇಕು. ಈಗ ನಾನ್ ಮುಂದೆ ಬರ್ಬೇಕು ಅಂದ್ರೆ ಇನ್ನೊಬ್ಬ ಅಲ್ಲ ಟೀಕೆ ಮಾಡ್ಲೇಬೇಕು, ಇಲ್ಲ ಇನ್ನೊಬ್ಬನ್ ತುಳ್ಕೊಂಡೆ ಬರ್ಬೇಕು.
ಒಬ್ಬರಿಗೆ ಟೀಕೆ ಮಾಡ್ಲೇಬೇಕು ಹಂಗಾರೆ ನೀನು. ಹಾ ತುಳ್ಕಡೆ ಬರ್ಬೇಕಾ?
ಆಮೇಲೆ ಅವ್ನ ಹೆಸರಲ್ಲೇ ಐತಲ್ಲ ಟೀಕೆ, ಟಿಪಿಕಲ್ ಕನ್ನಡಿಗಲ್ಲ ಅವನು.
ಟೀಕೆ. ಹ್ಮ್
ಟೀಕೆ ಅಂದ್ರೆ ಟೀಕೆ ಮಾಡೋದೇ ಆಗೈತಲ್ಲಿ, ಇನ್ನೇನು ಬೇರೆ ಇಲ್ಲ.
ಹ್ಮ್
ಆಯ್ತಪ್ಪ ಒಪ್ಕೊಂಡಿ, ನಾನ್ ನೋಡಪ್ಪ ಹೇಳ್ತಾ ಇದ್ದೀನಿ ಟಿಪಿಕಲ್ ಅವ್ರನ್ನ ನಾನು ಯಮಹ ಇವೆಂಟ್ ಅಲ್ಲಿ ಹೋಗಿ ಮಾತಾಡ್ಸಿ ಅವ್ರ ಜೊತೆ ಫೋಟೋ ಹ್ಮ್ ಫೋಟೋ ತಗೊಂಡಿದ್ದೀನಿ ಯಮಹ ಟ್ರ್ಯಾಕ್ ಡೈಲಿ ಯಮಹ ಟ್ರ್ಯಾಕ್ ಡೈಲಿ ಅವ್ರ ಜೊತೆ ಒಂದು ಫೋಟೋ ತಗೊಂಡು ವಿಡಿಯೋನ ಮಾಡಿ ನನ್ ಚಾನಲ್ ಅಲ್ಲಿ ಈಗಲೂ ಐತೆ ಅದು.
ಹ್ಮ್ ನಾನು ಹ್ಮ್
ನಾನು ಡಿವಿಗೆ ಹೇಳಿಲ್ಲ ಅಂತಂದಾಗ ಕಾಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಗೆ ನಿಮ್ಗೆ ಅಷ್ಟು ಜನ ಕಮೆಂಟ್ ಹಾಕ್ತಾರೆ, D V is not harmed here, D V is not hurted here ಅಂತ.
ನೈಸ್ ಪರ್ಸನ್, ಚೆನ್ನಾಗೇ ಮಾತಾಡ್ಸ. ಬಂದ್ ಹೇಳ್ಬೇಕಾಯ್ತು. ಹಾ, ಹಾ, ನೋಡಿದೀನಿ.
ಬ್ರೋ ಡಿವಿ ಹರ್ಟ್ ಆಗಿಲ್ಲ ಇಲ್ಲಿ, D V is not harmed here ಅಂತ ಹಾಕೋರು ತುಂಬಾ ಜನ. ಇವನ್
ಅದು ಬಂದು ಡಿ ವಿ ಹೇಳಿಲ್ಲ ಅಂತ ಒಂದು ಮೆಸೇಜ್ ಹೇಳಿದಾಗೋಯ್ತು.
ಹೇಳಕ್ ಆಗ್ತಿರ್ಲಿಲ್ವಾ?
education ಇಂಪಾರ್ಟೆಂಟ್ ಅಂತ ಹೇಳ್ತಾನಲ್ಲ ಟೀಕೆ, education ಇಂಪಾರ್ಟೆಂಟ್ ಅಲ್ಲ, ಈ ಸಂಸ್ಕಾರ ಇಂಪಾರ್ಟೆಂಟ್ ಇಲ್ಲಿ.
ಹ್ಮ್ ಟಿಪಿಕಲ್ ಅವ್ರ ಏನು ಒಂದು ಸರ್ಕಲ್ ಇದೆ, ಅವರೆಲ್ಲ ಸೇರ್ಕೊಂಡು ಒಂದು ವಿಡಿಯೋ ಮಾಡೋದು ಅದು ಕೊಲಾಬ್ರೇಷನ್.
ಕೊಲಾಬ್ರೇಷನ್ ಬೇರೆಯವರೆಲ್ಲ ಸೇರ್ಕೊಂಡ್ ಮಾಡಿದ್ರೆ ಬಕೆಟ್ ಹಿಡಿಯೋದು.
ಹಾ, ಅವ್ರು ನೋಡಿ ಅವ್ರು ಯಾವ ತರ ಒಂದು ಟಾಕ್ಸಿಸಿಟಿ, ಡಿ ವಿ ಅವ್ರು ಹೇಳಿದ್ರು typicalkannadiga ಅಲ್ಲ ಟಾಕ್ಸಿಕ್ ಕನ್ನಡಿಗ ಅಂತ ಎಷ್ಟು ಟಾಕ್ಸಿಸಿಟಿ ಸ್ಪ್ರೆಡ್ ಮಾಡ್ತಾವ್ರಂದ್ರೆ, ಇವಾಗ ಯಾರೋ ಒಬ್ರು ಒಂದು ಕೊಲಾಬ್ರೇಷನ್ ಏನೋ ಒಂದು ವಿಡಿಯೋ ಕೊಲಾಬ್ರೇಟ್ ಮಾಡಿದ್ರು ಅನ್ಕೊಳ್ರಿ, ಯಾರೋ ಸೇರ್ಕೊಂಡು ಒಂದ್ ಇಬ್ರು ಮೂರ್ ಜನ ಏನೋ ಒಂದು ವಿಡಿಯೋ ಮಾಡಿದ್ರೆ ಅದು ಬಂದು ಬಕೆಟ್.
ಹ್ಮ್ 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 ಹ್ಮ್
ಟಿಪಿಕಲ್ ಗ್ಯಾಂಗ್ ಏನಾದ್ರು ಮಾಡಿದ್ರೆ ಅದು ಕೊಲಾಬ್ರೇಷನ್. ಅದೇ ವಿಡಿಯೋ ಹೇಳ್ತಾರೆ. ಇನ್ನೊಂದು ಯಾವ್ದೋ ಡಿ ವಿ ಒಂದು ವಿಡಿಯೋ ಮಾಡ್ಬಿಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಅಂದ್ರೆ ಅದು ಪೊಲೀಸವ್ರಿಗೆ ಹೋಗುತ್ತೆ, ಅಲ್ಲಿ ಒಂದು ಥ್ರೆಟನ್ ಕೊಡ್ತಾರೆ ಅವರು, ಬಾರ ಇಲ್ಲಿ ಬೆಂಗಳೂರಿಗೆ, ನಾನು ನನಗೆ ಹೊಸಕೋಟೆಲೆಲ್ಲ ಹುಡುಗರು ಇರೋದು, ವೈಟ್ ಫೀಲ್ಡ್ ಬಾ,
ಹ್ಮ್ ಹ್ಮ್
ರೌಡಿಗಳು ಕಾಂಟ್ಯಾಕ್ಟ್ಸ್ ಬೇಕಂದ್ರೆ ಹೇಳು, ನಾನೇ ಕಳಿಸ್ತೀನಿ. ನೀನು ಬರೀ ಬೆಂಗಳೂರು ಮ್ಯಾಪ್ ನೋಡ್ಬಿಟ್ಟು ಹೊಸಕೋಟೆಗೆ ಫೋನ್ ಹಾಕಿದ್ಯಾ ಅನ್ಸುತ್ತೆ. ಹೊಸಕೋಟೆಯಲ್ಲ ಕಣ ರೌಡಿಗಳಿರೋದು, ವೈಟ್ ಫೀಲ್ಡ್ಗೆ ಫೋನ್ ಹೊಡಿ. ಮೇಷ್ಟ್ರು ನಮ್ಮಪ್ಪ.
ಅಲ್ಲೋ ಅವ್ನ್ ಟ್ಯಾಂಟ್ ಹೊಡಿತಾನೆ ಟಿಪಿಕಲ್ ಸಾಂಗ್ ಹಾಕಿ don't worry baby Chinnamma
ಅದೇ ಅದೊಂದು ಸಾಂಗ್ ಹಾಕಿ don't worry, ಅದೇ ಅದು ಅದೇ ಪೊಲೀಸ್ ಅವ್ರು ಹಾಕಿರ್ತಾರೆ. ಆಮೇಲೆ ಅದ್ ಬಿಡು, ಅದಾದ್ಮೇಲೆ ಅವನು ಟಿಪಿಕಲ್ ಇನ್ನೊಂದ್ ಏನ್ ಮಾಡ್ತಾನೆ ಗೊತ್ತಾ, ಅವ್ನ್ ಯಾರೋ ಇನ್ನೊಬ್ಬನ ಜೊತೆ ಕೂರ್ಸ್ಕೊಂಡು ಒಂದ್ ಕಾರ್ ಓಡಿಸ್ತಾ ಇರ್ತಾನೆ.
ಹ್ಮ್
ಕಾರ್ ಓಡಿಸ್ಬಿಟ್ಟು ಏನ್ ಮಾಡ್ತಾನೆ, ಇನ್ನೊಂದ್ ಯಾವ್ದೋ ಒಂದ್ ವಿಡಿಯೋದಲ್ಲಿ ರೀಸೆಂಟ್ ಆಗಿ ಅದ್ಯಾವ್ದೋ ಒಂದ್ ಕೇಳ್ತಾನೆ, ಬ್ರೋ ಮೈಸೂರಲ್ಲಿ ಸ್ಪೀಡ್ ಲಿಮಿಟ್ ಕ್ರಾಸ್ ಮಾಡಿದ್ರೆ ಅದನ್ನ ಹೇಳ್ತಾನೆ.
ಎಲ್ಲಿ?
ಅಲ್ಲಿ ಸಿಕ್ಸ್ಟಿ ತ್ರೀಗೆ ಫೈನ್ ಹಾಕೋರು ಸಾವಿರ ರೂಪಾಯಿಗ.
ಎಲ್ಲೂ ಬೋರ್ಡೇ ಹಾಕಿಲ್ಲ.
ಬೋರ್ಡ್ ಹಾಕಿಲ್ಲ, ಬಟ್ ಪೇಪರ್ಲೆಲ್ಲ ನ್ಯೂಸ್ ಕೊಟ್ಟು ಹೇಳಿದಾರಲ್ಲ. ಮೈಸೂರು ಸಿಟಿ ಪೊಲೀಸ್ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ಪೇಜ್ ಇದೆಯಲ್ಲ, ಅದ್ರಲ್ಲೆಲ್ಲ ಬಿಡ್ತಾರೆ ಬ್ರೋ ಅಪ್ಡೇಟ್ಸ್.
ನಾವು ಬರೀ ಬೆಂಗಳೂರು ಸಿಟಿ ಪೊಲೀಸ್ ನೋಡೋದು. ಸಲ ಇನ್ಫ್ಲೂಯೆನ್ಸರ್ ಪಟ್ಟ ಬಂದ್ಮೇಲೆ ನಮಗೆ ತುಂಬಾನೇ ಜವಾಬ್ದಾರಿ ಇರುತ್ತೆ. ಬರೀ ಗಾಡಿಗಳನ್ನ ತೋರಿಸ್ಕೊಂಡು ರೂಲ್ಸ್ ಗಳನ್ನ ಬ್ರೇಕ್ ಮಾಡ್ಕೊಂಡು.
ಇಲ್ಲಿ ನೀನು ಒಂದ್ ಒಂದ್ ಅರ್ಥ ಮಾಡ್ಕೋಬೇಕು, ಟೀಕೆ ಯಾವ್ದಾದ್ರು ಮುಂದಕ್ ಬಂದು ಅವ್ರು ಡೈರೆಕ್ಟ್ ಯಾವ್ದು ಹೇಳ್ತಾ ಇಲ್ಲ ಇಲ್ಲಿ.
ಯಾಕೆ ಅವ್ನು ಡೈರೆಕ್ಟ್ ಆಗಿ ಹೇಳ್ತಾ ಇಲ್ಲ ಗೊತ್ತಾ, ಸಿಂಪಲ್ ಇಲ್ಲ ಅರ್ಥ ಮಾಡ್ಕೊಬೇಕು. ಏನಂದ್ರೆ ಯಾರೋ ನಿನ್ನ ಹತ್ರ ಸೆಟಪ್ ಆಡಿಯನ್ಸ್ ಅವ್ರೆ, ನೀನು ಪ್ರವೋಕ್ ಮಾಡ್ಬೇಕು, ನೀನ್ ರಿಯಾಕ್ಟ್ ಮಾಡ್ಬೇಕು ನಂಗೆ, ಅವಾಗ ನೀನೇ ನನ್ ಮೇಲೆ ಜಗಳ ಬರ್ಬೇಕು, ನಾನ್ ನಿನ್ ಮೇಲೆ ಬಂದೆ ನಂಗೆ ಆಗ್ಬಾರ್ದು.
ಅವ್ರೆ. ಹ್ಮ್ ಹಾ, ಜನ ನೋಡೋಕ್ ಹಂಗ ಅನ್ಸ್ಬೇಕು, ಆ ರಿಯಾಲಿಟಿನೇ ಬೇರೆ ಇರುತ್ತೆ.
ಜನ ನೋಡೋರ್ಗೆ ಹ್ಮ್ ಜನ ನೋಡೋರ್ಗೆ ಹ್ಮ್ ನಾನ್ ನಿನ್ನ ಡೈರೆಕ್ಟ್ ಆಗಿ ಕೆಣಕ್ಬಾರ್ದು, ಯಾಕೆಂದ್ರೆ ಜನ ನೋಡಿದವ್ರಿಗೆ ಗೊತ್ತಾಗುತ್ತಲ್ಲ, ಓ ನಾನ್ ನಿನ್ನ ಕೆಣಕ್ತೆ ಅಂತ.
ಹ್ಮ್
ನಾನ್ ನಿನ್ನ ಇಂಡೈರೆಕ್ಟ್ ಪ್ರವೋಕ್ ಮಾಡ್ಬೇಕು. ಅಟೆನ್ಷನ್ ಸಿಕ್ಕಾಯ್ತು ನಂಗೆ, ನನಗ್ ಬೇಕಾಗಿರೋದು ಕಂಟೆಂಟ್ ಗಿನ್ನ ಅಟೆನ್ಷನ್ ಸಿಕ್ಕು.
ನನ್ಗೊಂದ್ ಪ್ರಶ್ನೆ ಐತೆ, ಹಂಗ ಟಿಪಿಕಲ್ ಕನ್ನಡಿಗ ನಿಜ ಬರೋವಾಗ
ಏನ್ ಹೇಳು? ಈಗ ನನಗ್ ಗೊತ್ತಿಲ್ಲ, ಅವನ್ ಯಾರೋ ಬಾನ್ ಬೀಸ್ಟ್ ಯಾರೋ ಕನ್ನಡದಲ್ಲಿ ಒಬ್ಬ ಯೂಟ್ಯೂಬರ್ ಹೇಳೋನೆ, typicalkannadiga ನೀನ್ motovlogger ಅಲ್ಲ ಅಂತ.
ಡೈರೆಕ್ಟ್ ಆಗಿ ಬಂದ ಹೇಳೋನೆ.
ಡಾಕ್ಟರ್ ಬ್ರೋ ಬಂದು ಒಬ್ಬ ಟ್ರಾವೆಲ್ ಲಾಗ್.
ಹ್ಮ್
ಈಗ ಅವ್ನ್ ಟ್ರಾವೆಲ್ ಲಾಗರ್ ಅಂತ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ಅವ್ನ್ ಟ್ರಾವೆಲ್ ಮಾಡ್ತಾನೆ, ವಿಡಿಯೋ ಮಾಡಾಕ್ತಾನೆ. ಬಟ್ motovlogger ಅಂದ್ರೆ ಬೈಕ್ ಓಡಿಸ್ಕೊಂಡು ಹೋಗ್ಬೇಕಾ, ಇಲ್ಲ ಅಂದ್ರೆ ಬೈಕ್ ಒಂದು ತಗೊಂಡ್ಬಿಟ್ಟು ಒಂದು ರಿವ್ಯೂ ಮಾಡ್ಬಿಟ್ಟು ಅದಕ್ಕೊಂದೆರಡು ರಿಮಿಕ್ಸ್ ಹಾಕ್ಬಿಟ್ಟು ಒಂದೆರಡು ವಿಡಿಯೋ ಕ್ರಿಯೇಟ್ ಮಾಡಿ ಎಡಿಟಿಂಗ್ ಸ್ಕಿಲ್ಸ್.
ಎಡಿಟಿಂಗ್ ಸ್ಕಿಲ್ ಇದು, ಎಡಿಟಿಂಗ್ ಸ್ಕಿಲ್.
ವಿಡಿಯೋ ಕ್ರಿಯೇಟರ್ ಅಂತ ಹೇಳ್ಬೋದು, ಮೋಟೋ ವ್ಲಾಗರ್ ಅಂತ ಹೇಳಕ್ಕಾಗಲ್ಲ.
ಯಾಕೆ ಹೇಳಕ್ಕಾಗಲ್ಲ?
ಅವ್ನು ಎಡಿಟಿಂಗ್ ಸ್ಕಿಲ್ ತೋರಿಸ್ತಿರೋದು ಇಲ್ಲಿ, ಮೋಟೋ ವ್ಲಾಗಿಂಗ್ ತೋರಿಸ್ತಿಲ್ಲ ಇಲ್ಲಿ.
ಮೋಟೋ ವ್ಲಾಗಿಂಗ್ ತೋರಿಸ್ತೇನೆ. ಈ ಸರಿ, ಮೋಟೋ ವ್ಲಾಗಿಂಗ್ ಅಂದ್ರೆ ಏನಿರ್ಬೇಕಪ್ಪ?
ಕುಂತ್ಕೊಂಡ್ರೆ ಕುಂತ್ಕೊನ್ಬೇಕು, ನಿಂತ್ಕೊಂಡ್ರೆ ನಿಂತ್ಕೊಬೇಕು. ನೀನು ಹೇಳ್ತಾ ಇದ್ದೀನಿ, ಬಕೆಟ್ ನಾವು ಡೈಲಿ ನೋಡ್ತೀವಿ.
ಅಷ್ಟೇನಾ ಮೋಟೋ ವ್ಲಾಗಿಂಗ್ ಅಂದ್ರೆ?
ಥೂ, ನಾನು ಮಿನಿ ಕೂಪರ್ ತಗೊಂಡು ಎಲ್ಲ ಹೇಳ್ಬಿಟ್ಟಿದ್ದೀನಿ. ಇದು ನೋಡು, ಸ್ವಿಫ್ಟ್.
ಅಂದ್ರೆ ಇವಾಗ ಟಿಪಿಕಲ್ ವಿಡಿಯೋ ಎಡಿಟರ್, motovlogger ಅಲ್ಲ.
ಹ್ಮ್ ಅಲ್ಲ,
ಒಬ್ಬ ಅವನು ಇನ್ಫ್ಲೂಯೆನ್ಸರ್ ಆಗಿ ಅವ್ನು ಹೇಳ್ತಾನೆ ಯಾವ್ದೋ ಒಂದು ವಿಡಿಯೋದಲ್ಲಿ, ಮಗ ನನ್ಗೆ ಗೊತ್ತು.
ಇನ್ಫ್ಲೂಯೆನ್ಸರ್ ಅಂತ ಹೇಳ್ತಿದ್ದೆಲ್ಲ ಈಗ ಅವ್ರಿಗೆಲ್ಲರಿಗೂ
ಹಾ, ಇನ್ಫ್ಲೂಯೆನ್ಸರ್ ತಡಿ ತಡಿ ಅವ್ನು ಯಾವ್ದೋ ಒಂದು ವಿಡಿಯೋದಲ್ಲಿ ಹೇಳ್ತಾನೆ, ಇನ್ಫ್ಲೂಯೆನ್ಸರ್ ಆಗ್ಬಿಟ್ಟು ನಾವೇನ್ ಜನ ತೋರಿಸ್ತೀವೋ ಅದನ್ನ ಫಾಲೋ ಮಾಡ್ತಾರೆ. ನಾವ್ ಅದನ್ನ ಏನ್ ಮಾಡ್ಬೇಕು, ನಾವು ಯಾವತ್ತೇ ಆಯ್ತು ಜನಗಳು ಒಳ್ಳೇದನ್ನೇ ತೋರಿಸ್ಬೇಕು ಅಂತ ಟಿಪಿಕಲ್ ಹೇಳ್ತಾನೆ.
ಹಾ ಹೇಳ್ತಾರಲ್ಲ, ಮತ್ತೆ ಈಗೆಲ್ಲ ಟೀಕೆ ಮಾಡ್ಕೊಂಡ್ ಬರ್ತಾನ ಎಲ್ಲಾರ್ಗು ಇದ್ ಮಾಡ್ಕೊಂಡು.
ಹಾ ಹಾ ಈಗ ಇನ್ಫ್ಲೂಯೆನ್ಸ್ ಅಂದ್ರೆ ನಾವ್ ಈಗ ಇನ್ಫ್ಲೂಯೆನ್ಸರ್, ಈಗ ಅವನ ಹತ್ರ ಇದನ್ನ ಕಲಿಬೇಕು.
ಆ ಇದು ಇದು ಇನ್ಫ್ಲೂಯೆನ್ಸ್ ಮಾಡೋದಂದ್ರೆ ಈಗ ಅವನ ಹತ್ರ ಕಲಿಬೇಕಲ್ಲ ಅವ್ರೀಗ.
ಇದು ನಾವು ಒಳ್ಳೇದನ್ನ ಒಳ್ಳೇದನ್ನ ಸ್ಪ್ರೆಡ್ ಮಾಡ್ತಾನ ಅವನಿಲ್ಲಿ ಜನಗಳಿಗೆ.
ಹಾ, ಎಲ್ಲಿ ಸ್ಪ್ರೆಡ್ ಮಾಡ್ತಾನೆ ಒಳ್ಳೇದ.
ಇವಾಗ ನಾವು ವಿಡಿಯೋ ಮಾಡ್ತಾ ಇದೀವಲ್ಲ, ನಾವು ವಿಡಿಯೋದಲ್ಲಿ ಫೇಮಸ್ ಆಗ್ಬೇಕು ಅಂದ್ರೆ kannada ಕಾಂಟೆಂಟ್ ಕ್ರಿಯೇಟರ್ ನ ಬೆಳೆಸಿ ಸಪೋರ್ಟ್ ಮಾಡಿ ಅಂತ ಹೇಳ್ಬೇಕು. ಆಮೇಲೆ ಸಪೋರ್ಟ್ ಮಾಡಿ ನಾವು ಸ್ವಲ್ಪ ಬೆಳೆದ್ಮೇಲೆ ಇನ್ನೊಬ್ರು ನಾನು ಟಾಂಟ್ ಹೊಡಿಬೇಕು. ಆಮೇಲೆ ಇನ್ನೊಬ್ಬನ್ ಟಾಂಟ್ ಹೊಡೆದ್ಮೇಲೆ ನಾವೇನ್ ಮಾಡ್ಬೇಕು, ಇನ್ನೊಂದ್ ಯಾವ್ದೋ ಒಂದು ಸ್ಲೋಗನ್ ಇಟ್ಕೋಬೇಕು, ಬ್ಯಾನ್ ಬೆಟ್ಟಿಂಗ್ ಆಪ್ಸ್ ಅಂತ ಯಾವ್ದಾದ್ರು ಒಂದು ಸ್ಲೋಗನ್ ಇಟ್ಕೊಂಡು ನಾವು ಸ್ಟಾರ್ಟ್ ಈಗ ಇವಾಗ ಅವ್ನು ಫೇಮಸ್ ಆದ್ನ ಅವ್ನ್ ಸಾಲ ಎಳಿಬೇಕು, ಸರಿನಾ?
ಹ್ಮ್ ಹ್ಮ್
ಇವಾಗ ನೀನ್ ಹೇಳ್ದೆ ಅಂತ ಈಗ ನಾನ್ ಬೆಟ್ಟಿಂಗ್ ಆಡೋದನ್ನ ಸ್ಟಾರ್ಟ್ ಮಾಡಲ್ಲ.
ಹ್ಮ್ ಯಾರು ಮಾಡಲ್ಲ,
ಇವಾಗ ನಾನ್ ಹೇಳ್ದೆ ಅಂತ ನೀನ್ ಬೆಟ್ಟಿಂಗ್ ನೀನ್ ನಿಲ್ಸೋದು ಇಲ್ಲ.
ನಾನ್ ನಿಲ್ಸೋದಿಲ್ಲ, ನೀನ್ ಹೇಳಿದ್ರೆ
ಬುದ್ಧಿವಂತಿಕೆ ಇರುವಂತ ಸಮಾಜ. ಇಲ್ಲಿ ಸಿಗರೇಟ್ ಇದೆ, ಕುಡಿತಾ ಇದೆ. ನಮಗೇನ್ ಬೇಕೋ ನಾವು ಆಯ್ಕೆ ಮಾಡಬೇಕು.
ನಿಲ್ಸೋದಿಲ್ಲ.
ಇವಾಗ ಇನ್ನೂ ನಾನು ಥಿಂಕ್ ಮಾಡೋದಾದ್ರೆ, ಈಗ ನಾನು ನೀನು ಜನರಲ್ ಥಿಂಕ್ ಮಾಡೋಣ ಗೈಸ್, ನೀವು ಸ್ವಲ್ಪ ಥಿಂಕ್ ಮಾಡಿ ಇದು ನಾವೇನ್ ಹೇಳ್ತಾ ಇದೀವಿ ಅಂತ. ಬೆಟ್ಟಿಂಗ್ ಆಪ್ಸ್ ಅಂತ ಬರುತ್ತಲ್ಲ, ನಾವು ಬ್ಯಾನ್ ಬೆಟ್ಟಿಂಗ್ ಆನ್ಲೈನ್ ಅಂತ ಈಗ ಅವ್ರು ಮಾಡ್ತವ್ರೆ. ಓಕೆ, ಬೆಟ್ಟಿಂಗ್ ಆಡ್ಬಾರ್ದು, ಹಣಕಾಸಿನ ವ್ಯಸನ ಹೊಂದುವ ಸಾಧ್ಯತೆ ಇದೆ. ಇವಾಗ ಗೈಸ್ ಹಂಗ್ ಯೋಚನೆ ಮಾಡೋದಾದ್ರೆ ಟೀಮ್ ಇಂಡಿಯಾ ಸ್ಪಾನ್ಸರ್ ಯಾರಪ್ಪ? Team India
Dream Eleven I P L I P L league ಬಂತು ಅಂದ್ರೆ ಎಂ ಪಿ ಎಲ್ ಅಂತ ಜರ್ಸಿ ಮೇಲೆ ಹಾಕಿರ್ತಾರೆ.
ಹಾ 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 ಎಂ ಪಿ ಎಲ್ ಅಂತ ಹೇಳ್ಬಿಟ್ಟು ಜೆರ್ಸಿ ಯಾಕೆ ಏನಂದ್ರೆ ಗೈಸ್, ಈಗ ಸಿಂಪಲ್ ಆಗಿ ಅರ್ಥ ಮಾಡ್ಕೊಂಡು ಯಾರು ರಿಯಾಕ್ಟ್ ಮಾಡ್ತಾರೋ ಅವ್ರನ್ನ ನಾವು ಪ್ರವೋಕ್ ಮಾಡ್ಬೇಕಿಲ್ಲಿ, ಅವಾಗ ಅಟೆನ್ಷನ್ ಸೀಕ್ ಮಾಡ್ತೀವಿ.
ತೆಗಿ ಅಂತ ಅವ್ರ ಇವ್ರ ಕೈಲಿ ಹೋಗಿ ಹೇಳಕ್ಕಾಗುತ್ತಾ? ಆಗಲ್ಲ. ಹ್ಮ್ ಹ್ಮ್
ಇನ್ನೊಂದೇನಂದ್ರೆ ಈಗ ನಾವ್ ವಿಡಿಯೋ ಮಾಡಿದೀವಿ, ಈ ವಿಡಿಯೋದಲ್ಲಿ ಬಂದು ನಾವ್ ಎಸ್ ಎಂ ಆರ್ ಪರನೋ ಅಥವಾ ಟಿಪಿಕಲ್ ಪರನೋ ಡಿ ವಿ ಪರನೋ ಅಲ್ಲ, ನಮ್ಮ ಪರ್ಸ್ಪೆಕ್ಟಿವ್ ಅಲ್ಲಿ ನಮ್ಗೆ ಏನ್ ಅನಿಸ್ತೋ ಅಷ್ಟೇ.
ಯಾರ ಪರನೂ ಅಲ್ಲ ನಾವು. ನಮ್ಗೇನ್ ಅನಿಸ್ತು ನಾವ್ ಅದನ್ನ ಹೇಳ್ತಾ ಇದೀವಿ ಅಷ್ಟೇ. ನೀವು ನೋಡ್ಬೇಕು ಅಂದ್ರೆ ನೋಡಿ, ಬಿಡಿ.
ಇಲ್ಲ ಅಂದ್ರೆ ಅಫೆಂಡ್ ಆಗ್ತೀವಿ ಅಂದ್ರೆ ಅಫೆಂಡ್ ಆಗ್ತೀವಿ. ಏನಂತ ಸ್ವಲ್ಪ
ಅಫೆಂಡ್ ಆಗಿ ಬೆಳ್ಳಿ ಕಣಗಿರ್ ಬೆಳ್ಳಿ ಕಣ ಅಷ್ಟೇ.
ಅವನೇ ಹೇಳೋದು.
ನಾನು ನೆಕ್ಸ್ಟ್ ವಿಡಿಯೋಗೆ ಸಿಗ್ತೀನಿ. ಇನ್ನೂ ಮಾಡ್ತಾ ಇರ್ತೀನಿ, ನಿಮಗೆ ಕಲಿಸ್ಕೊಡ್ತಾ ಇರ್ತೀನಿ, ನಮ್ಮ ಪ್ರೀತಿ ಬೆಳೆಸ್ತಾ ಇರ್ತೀನಿ. ಆ ಬಾಯ್.